ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋನಲ್ಲಿ ಬ್ಯಾಂಗ್ಳೂರ್ ಚಿಕ್ಕಪೇಟೆನಲ್ಲಿರೋ ಪಿ ಎಮ್ ಟೆಕ್ಸ್ಟೈಲ್ಸ್ ಅವ್ರದ್ದು wholesale ಫ್ಯಾನ್ಸಿ ಡಿಸೈನರ್ ಸ್ಯಾರೀಸ್ ನೋಡೋಣ. ಇವತ್ತು ತೋರಿಸ್ತಾ ಇರೋದೆಲ್ಲ ಕೂಡ latest collection friends. Just sample collections ಮಾತ್ರ ವಿಡಿಯೋನಲ್ಲಿ ತೋರಿಸಿದ್ದೀನಿ. ಇನ್ನು ಬೇರೆ ಬೇರೆ ಪ್ಯಾಟರ್ನ್ಸ್, ಡಿಸೈನ್ಸ್, ವೆರೈಟೀಸ್ ಎಲ್ಲ ಕೂಡ ಇವ್ರ ಹತ್ರ ಅವೈಲಬಲ್ ಇದೆ. ಸಿಂಗಲ್ ಸ್ಯಾರಿ ಕೂಡ ಕೊರಿಯರ್ ಮಾಡಿಕೊಡ್ತಾರೆ. ಮನೆದ್ದು ರೀಸೆಲ್ಲಿಂಗ್ ಬಿಸ್ನೆಸ್ ಮಾಡ್ತವರು ವಾಟ್ಸಪ್ ಗ್ರೂಪಲ್ಲಿ ಜಾಯಿನ್ ಆಗಿ, ಕಂಪ್ಲೀಟ್ ಡೀಟೇಲ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ್ಯಂಡ್ ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಎಲ್ಲ ಕೂಡ ರೀಸನಬಲ್ ಪ್ರೈಸಸಲ್ಲಿ ಕೊಡ್ತಾ ಇದ್ದಾರೆ. ಇನ್ ಕೇಸ್ ಯಾರಾದರೂ set to set bulk quantity purchase ಮಾಡಿದ್ರೆ ಲೈಟ್ ಡಿಸ್ಕೌಂಟ್ ಕೂಡ ಇರುತ್ತೆ. ಆ್ಯಂಡ್ ಕೊರಿಯರ್ ಚಾರ್ಜಸ್ ಸಪ್ರೇಟ್ ಬರುತ್ತೆ. ವಿಡಿಯೋನಲ್ಲಿ ಸ್ಯಾಂಪಲ್ ಕಲೆಕ್ಷನ್ಸ್ ಮಾತ್ರನೇ ತೋರಿಸಿದ್ದೀವಿ. ಎಲ್ಲದರಲ್ಲೂ ಕೂಡ ನಿಮಗೆ ಅಟ್ ಪ್ರೆಸೆಂಟ್ ಸೆಟ್ ವೈಸ್ ಸಿಗುತ್ತೆ. ಆ್ಯಂಡ್ ವಿಡಿಯೋನ ಕೊನೆ ತನಕ ವಾಚ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ತೆ, ಇವತ್ತೇನೆಲ್ಲ ಕಲೆಕ್ಷನ್ ತೋರಿಸ್ತಾ ಇದ್ದೀರಾ ಸರ್?
ನಮಸ್ತೆ ಮೇಡಮ್ ಜಿ. ಇವತ್ತೆಲ್ಲ ಫೆಸ್ಟಿವಲ್ಗೆ ತುಂಬಾ ಒಳ್ಳೆ item georgette, two D crepe, self crepe, printed crepe, digital crepe, chiffon, georgette ಎಲ್ಲ ಥರ ಹ್ಯಾಂಡ್ಲೂಮ್ ಸಿಲ್ಕ್ ಒಳ್ಳೆ ಒಳ್ಳೆ ವೆರೈಟಿ ಇದು ರೆಡಿ ಮಾಡಿ ತರಿಸಿದ್ದೀವಿ ಈಗ.
ಹ್ಞೂ ಹ್ಞೂ okay ಓಕೆ
ಈಗ ನಾನು ನಿಮಗೆ ಸ್ಟಾರ್ಟಿಂಗ್ ತೋರಿಸ್ತಾ ಇರೋದು ಟೂ ಡಿ ಕ್ರೇಪ್ ಸಿಲ್ಕ್ ಅಂತ.
two D crepe silk.
two D crepe Silk ಅಂತ ಮೊದಲೇ ಕಾಮನ್ ವೈಟೇ ಬರೋದು, ಬಾರ್ಡರ್ ಮಾತ್ರ ಕಲರ್ ಚೇಂಜ್ ಇರುತ್ತೆ.
ಹ್ಞೂ ಓಕೆ ಹ್ಞೂ
ಅದು ಎಲ್ಲ ಸಿಂಪಲ್ ವಾಶ್ ಇರುತ್ತೆ. ಇಲ್ಲ dry clean ಕೊಟ್ಟರೆ ತುಂಬಾ ಒಳ್ಳೇದು.
okay
ಇದರಲ್ಲಿ ಬೇಕಾ ಯೂನಿಫಾರ್ಮ್ ಬೇಕಂದ್ರೆ ಸಿಕ್ಕತ್ತೆ ನಿಮಗೆ.
price range
price ಆಗುತ್ತೆ triple nine rupees, only triple nine rupees. Retail ತಗೊಳಕ್ ಹೋದ್ರೆ ಎರಡೂವರೆ ಸಾವಿರ ರೇಟ್ ಇದೆ ಇದು.
triple nine rupees. ಓಕೆ
ನೋಡಿ, ಕಾಂಟ್ರಾಸ್ಟ್ ಪಲ್ಲು ಇರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್ ಇರುತ್ತೆ. ಬ್ಲೌಸ್ ನೋಡಿ ಗ್ರ್ಯಾಂಡ್ ಇರುತ್ತೆ, ಸೀಕ್ವೆನ್ಸ್ ಸಿಕ್ಕು ವರ್ಕ್ ಇರುತ್ತೆ ಸ್ವಲ್ಪ.
okay courier charges separate ಬರುತ್ತಲ್ಲ?
ಕೊರಿಯರ್ ಚಾರ್ಜ್ ಸಪ್ರೇಟ್ ಇರುತ್ತೆ.
ಓಕೆ.
ನೋಡಿ, ಇದರಲ್ಲಿ ತ್ರೀ ಕಲರ್ಸ್ ಇದೆ. ಇದರಲ್ಲಿ ಕಲರ್ಸ್ ನಿಮಗೆ ಯೂನಿಫಾರ್ಮ್ ಬೇಕಂದ್ರೆ ರೆಡಿ ಮಾಡಿ ಕೊಡ್ತೀವಿ. ಬಾರ ಒಳಗಡೆ
ಸೊ ಇದರಲ್ಲಿ ಮೆರೂನ್ ಇದೆ, ರೆಡ್ ಇದೆ, ಪರ್ಪಲ್ ಇದೆ. ಸೊ ಇನ್ ಕೇಸ್ ಯಾರಿಗಾದ್ರೂ ಯೂನಿಫಾರ್ಮ್ ಕ್ವಾಂಟಿಟಿ ಬೇಕಾದರೆ ಬಲ್ಕಲ್ಲಿ ಇದು ಸಿಗುತ್ತೆ.
ನೋಡಿ ನೋಡಿ ಈಗ ಟೂ ಟು ಪೀಸ್ ತೋರಿಸ್ತಾ ಇರೋದು ಕಲರ್ದು.
ಹ್ಞೂ ಓಕೆ, ಪರ್ಪಲ್ ಕಲರ್ ಕೂಡ ಇದೆ ನೋಡಿ, ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ.
ಪರ್ಪಲ್ ತುಂಬ ಚೆನ್ನಾಗಿದೆ ನೋಡಿ. ಒಂದು ರೆಡ್ ಕಲರ್ ಇದೆ,
ಹ್ಞೂ
ತುಂಬ ಚೆನ್ನಾಗಿದೆ ನೋಡಿ. ಒಂದು ಪರ್ಪಲ್ ಓಪನ್ ಮಾಡ್ತೀನಿ,
ವಾ, ಪರ್ಪಲ್ ಕೂಡ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ, ರಿಯಲ್ ಕಲರ್ ಇದೆ, ಎಕ್ದಮ್ ಮಸ್ತ್, simple sober officer wear item.
ವಾವ್, ಎಷ್ಟು ಚೆನ್ನಾಗಿದೆ ನೋಡಿ purple.
Only triple nine sans triple nine only, only triple nine.
Triple nine. ಹ್ಞೂ
Courier charge separate ಇರುತ್ತೆ.
ಡಿಸೈನ್ಸ್ ಎಲ್ಲ ಮೂರೇ ಎಲ್ಲ ಇದರಲ್ಲಿ ಇರೋದು.
ಮೂರು ಡಿಸೈನ್ಸ್, ಮೂರು ಕಲರ್.
ಹ್ಞೂ ಇನ್ ಕೇಸ್ ಯಾರಿಗಾದ್ರೂ ಯೂನಿಫಾರ್ಮ್ ಬೇಕಾದರೆ ಇದರಲ್ಲಿ ಯೂನಿಫಾರ್ಮ್ ವೆರೈಟೀಸ್ ಕೂಡ ಸಿಗುತ್ತೆ. ಸೊ
ನೆಕ್ಸ್ಟ್ ಇರೋದು handloom silk madam. Handloom silk home wash item,
okay, handloom ಸಿಲ್ಕಲ್ಲಿ handloom ಹೋಮ್ ವಾಶ್ it.
home wash ಇದೆ, ತುಂಬ ಚೆನ್ನಾಗಿದೆ ನೋಡಿ.
ಹ್ಞೂ
ಕೆಳಗಡೆ ಬುಟಾಸ್ ಇದೆ, ಈ ಥರ ಪ್ರಿಂಟ್ ಇದೆ, ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸ್ ಇರುತ್ತೆ ನೋಡಿ.
ಹ್ಞೂ
ಈ ಥರ ಬ್ಲೌಸ್ ಇರುತ್ತೆ, ಇದು ಬ್ಲೌಸ್ ಈ ಟೈಪಲ್ಲಿ ಲೈನ್ಸ್ ಇರುತ್ತೆ.
ಹ್ಞೂ ಹ್ಞೂ
ಫುಲ್ ಸೀರೆ ತುಂಬ ಚೆನ್ನಾಗಿರುತ್ತೆ. ನೈನ್ ಕಲರ್ಸ್ ಬರುತ್ತೆ, ಟೂ ತ್ರೀ ಡಿಸೈನ್ಸ್ ಇದೆ ಅದರಲ್ಲಿ ನೋಡಿ.
ಹ್ಞೂ
ಇದು ಒಂದು ಕಲರ್ಸ್
ಇದರಲ್ಲಿ
ನೋಡಿ, ಇದರಲ್ಲಿ ನೈನ್ ಕಲರ್ಸ್ ಬರುತ್ತೆ madam.
Nine colours, branded sarees ಬರುತ್ತೆ.
colour blouse ಎಲ್ಲ ಬಾರ್ಡರ್ ಏನಿದ್ರೆ ಆ ಕಲರ್ ಕಾಂಬಿನೇಷನ್ ಬ್ಲೌಸ್ ಬರುತ್ತೆ, ಪಲ್ಲು ಬರುತ್ತೆ.
ಓಕೆ. ಹ್ಞೂ ಹ್ಞೂ
ಪಲ್ಲುಗೆಲ್ಲ ವಿತ್ ಕುಚ್ ಇರೋದು ನೋಡಿ. ಇದ್ರ dark green.
Price range
price ಆಗುತ್ತೆ six thirty five rupees only.
six thirty five rupees.
Six thirty five rupees plus courier charge separate ಇರುತ್ತೆ.
ಹ್ಞೂ ಓಕೆ, ಸಿಂಗಲ್ ಪೀಸು ಕೊರಿಯರ್ ಇದೆ.
ನೋಡಿ, ತುಂಬ ಕೊರಿಯರ್ ಇದೆ, ಅವೈಲೇಬಲ್ ಇದೆ.
ಸೊ ಇನ್ ಕೇಸ್ ಯಾರಾದರೂ ಮನೇಲಿ ಬಿದ್ದು ಇದು ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂದರೆ ಗ್ರೂಪಲ್ಲಿ ಜಾಯಿನ್ ಆಗಿ ನಿಮಗೆ ರೀಸೆಲ್ಲಿಂಗ್ ಮಾಡೋಕ್ಕೆ ಹೆಲ್ಪ್ ಮಾಡ್ತಾರೆ. ಸೊ ಕಲರ್ಸ್ ಕೂಡ ನೋಡಿ ತುಂಬ ಚೆನ್ನಾಗಿದೆ.
ನೋಡಿ, ತುಂಬ ಚೆನ್ನಾಗಿದೆ ಎಲ್ಲ. All item catalogue item ಇದು.
Beautiful colour combination, single pattern ಅಲ್ಲ.
ಇದೊಂದು ಕಲರ್ಸ್ ಇದೆ ನೋಡಿ.
ಹ್ಞೂ ಕ್ವಾಂಟಿಟಿ ಎಷ್ಟು ಬೇಕಾದರೂ ಸಿಗುತ್ತೆ, but single design.
quantity ಎಷ್ಟು ಬೇಕಾದ್ರೂ ಸಿಗುತ್ತೆ ನಿಮಗೆ.
Collections
Next ಇರೋದು marble chiffon, light weight marble chiffon, summer cool item.
marble. ಇದು summer cool item, light weight ಇರುತ್ತೆ ಸ್ಯಾರಿ.
Summer cool item ನೋಡಿ.
ಆ್ಯಂಡ್ ಒಂಥರ ನಿಮಗೆ ಥ್ರೆಡ್ ವಿವಿಂಗ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ. ಮತ್ತು ಪಲ್ಲುನಲ್ಲಿ ಪಿಕಾಕ್ ಡಿಸೈನ್ ಬಂದಿದೆಲ್ಲ.
ನೋಡಿ, ಫುಲ್ ಸ್ಯಾರೀಸ್ ಎಲ್ಲ ಲೆಂತ್ ಎಲ್ಲ ಮೆಜರ್ಮೆಂಟ್ ಎಲ್ಲ ಪಕ್ಕ ಇರುತ್ತೆ.
ಹ್ಞೂ
ಫುಲ್ ಲೈಟ್ ವೇಟ್ ಇದೆ, ತುಂಬಾ ಚೆನ್ನಾಗಿದೆ. ರಫ್ ಯೂಸ್ ಬೇಗ ಮಾಡ್ಬೋದು.
ಹ್ಞೂ
ವಿತ್ ಕುಚ್ ಇದೆ. ಇದರಲ್ಲಿ ಆರರಿಂದ ಏಳು ಕಲರ್ಸ್ ಇದೆ.
ಸಿಕ್ಸ್ ಟು ಸೆವೆನ್ ಕಲರ್ಸ್ ಇದೆ.
ಸೆವೆನ್ ಕಲರ್ಸ್ ಇರೋದು ನೋಡಿ. ಈ ತರ ಫುಲ್ ಕ್ಯಾಟ್ಲಾಗ್ ಸ್ಯಾರೀಸ್.
ಹ್ಞೂ ವಾವ್, ಆ ಪಿಕಾಕ್ ಡಿಸೈನ್ ಕೊಟ್ಟಿರೋದಕ್ಕೆ ಚೆನ್ನಾಗಿದೆ ನೋಡಿ.
ಅದರಲ್ಲಿ ಕಲರ್ಸ್ ನಾ ರಿಯಲ್ ತೋರಿಸ್ತೀನಿ. ಇದು ನೋಡಿ, ಇದು ಬ್ಲೌಸ್ ಬರುತ್ತೆ. ಬ್ಲೌಸ್ ಕೂಡ ಫುಲ್ ಸೈಜ್ ಇದೆ ನೋಡಿ. ಇದು ಬ್ಲೌಸ್
ಹ್ಞೂ ಇದು ಬ್ಲೌಸ್ ಬರುತ್ತಾ?
ಇದು ನೋಡಿ. ಕಲರ್ಸ್ ಕಾಂಬಿನೇಷನ್ ತೋರಿಸ್ತೀನಿ ನೋಡಿ. ಇದು ಒಂದು ಪರ್ಪಲ್ ಕಲರ್ಸ್ ಇದೆ.
ಹ್ಞೂ
ಪರ್ಪಲ್ಗೆ ಬಾರ್ಡರ್ ಕಲರ್ ಬ್ಲೌಸ್ ಬರುತ್ತೆ ನೋಡಿ.
ಓಕೆ, ಬಾರ್ಡರ್ ಏನು ಕಲರ್ ಕೊಟ್ಟಿದ್ದಾರೋ ಅದೇ ಕಾಂಬಿನೇಷನ್ಸಲ್ಲಿ ನಿಮಗೆ ಸ್ವಲ್ಪ ಲೈಟ್ ಡಾರ್ಕ್ ಶೇಡಲ್ಲಿ ಬರುತ್ತೆ.
ಬಾರ್ಡರ್ ನೋಡಿ, ಒಂದು ಪಿಂಕ್ ಕಲರ್ಸ್ ಇದೆ.
ಹ್ಞೂ
ಒಂದು ಬ್ಲೌಸ್ ಬರುತ್ತೆ. ಒಂದು ಲೈಟ್ ಪಿಸ್ತಾ ಗ್ರೀನ್ ಇದೆ.
ಓಕೆ.
ಇನ್ನೊಂದು ಗ್ರೀನ್ ಇದೆ.
ಹ್ಞೂ
ಒಂದು ಬ್ಲೂ ಟೈಪ್ ಇದೆ ಕಲರ್.
ಓಕೆ, ಸಿಂಗಲ್ ಪ್ಯಾಟರ್ನಾ?
ಸಿಂಗಲ್ ಪ್ಯಾಟರ್ನ್ ಇದು ನೋಡಿ. ಇದು ಪಿಂಕ್,
ಹ್ಞೂ
ಇದು ಒಂದು ಬ್ಲೂ ಕಲರ್ಸ್. ತುಂಬಾ ಚೆನ್ನಾಗಿದೆ ಐಟಮ್ ಮಾತ್ರ. ಫುಲ್ ಲೈಟ್ ವೇಟ್ ಇದೆ, ತುಂಬಾ ಚೆನ್ನಾಗಿದೆ.
ಕಲರ್ಸ್ ತುಂಬ ಚೆನ್ನಾಗಿದೆ.
ಎಂಟು ಕಲರ್ ಬರುತ್ತೆ ಟೋಟಲ್.
Price range
price ಆಗುತ್ತೆ ಫೈವ್ ನೈಂಟಿ ನೈನ್ ಇದು.
five ninety nine, but ತುಂಬ ಚೆನ್ನಾಗಿದೆ.
Five ninety nine rupees only. Full ಸ್ಯಾನ್ಸಲ್ಲಿ ಕೊಡ್ತಾರೆ ಅದು ಐಟಮ್. ಓಕೆ, ಸೊಗಡ ಮೈಯುಡುವೆ. ನೆಕ್ಸ್ಟ್ ಇದು Mysuru crepe silk.
Mysore.
Mysuru crepe silk pure ಬರುತ್ತಲ್ಲ, ಆ ಥರ ಮೈಸೂರು ಕ್ರೇಪ್ ಥರ.
ಓಕೆ, ಅದರಲ್ಲೂ ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ.
ಇದು ಸೆಲ್ಫ್ ಸೆಲ್ಫ್ ಇದೆ, ಟೂ ಸೈಡ್ ಬಾರ್ಡರ್ ಇದೆ, ಲೈನ್ಸ್ ಪಲ್ಲು ಇದೆ ನೋಡಿ.
ಕ್ವಾಲಿಟಿ ತುಂಬ ಚೆನ್ನಾಗಿದೆ ನೋಡಿ. ಹ್ಞೂ ಓಕೆ,
ಫುಲ್ ಸ್ಯಾರೀಸ್ ತೋರಿಸ್ತೀವಿ. ರನ್ನಿಂಗ್ ಬ್ಲೌಸ್ ಬರುತ್ತೆ ಬೇಕಂದ್ರೆ.
ಸೆಲ್ಫ್ ಕಾಂಬಿನೇಷನಲ್ಲಿ ಬಾರ್ಡರ್ ಮಾತ್ರ ಬರುತ್ತೆ ಬೋತ್ ಸೈಡು. ಓಕೆ,
ಇದು ಲಾಸ್ಟ್ ಬ್ಲೌಸ್, ರನ್ನಿಂಗ್ ಬ್ಲೌಸ್ ಬರುತ್ತೆ
ರನ್ನಿಂಗ್ ಬ್ಲೌಸ್ ಬರುತ್ತೆ. ಇದಕ್ಕೆ ಬೇರೆ ಬ್ಲೌಸ್ ಕೂಡ ನೀವು ವೇರ್ ಮಾಡ್ಬೋದು. ಫಿಲ್ಟ್ ಜಾಸ್ತಿ ಬರುತ್ತೆ.
ನೋಡಿ. ಪಲ್ಲು ಇರೋದು
ತುಂಬ ಸಾಫ್ಟ್ ಇದೆ. Price range
ನೋಡಿ, seven fifty rupees.
seven fifty rupees.
Seven fifty rupees only. ಇದು ರಿಟೇಲ್ ತಗೊಂಡ್ರೆ thousand hundred rupees rate. Premium quality ಇದು.
ಓಕೆ,
ತುಂಬ ಚೆನ್ನಾಗಿದೆ ನೋಡಿ.
ಕಲರ್ಸ್ ಕೂಡ ನೋಡ್ಬೋದು, ಡಿಫ್ರೆಂಟ್ ಕಲರ್ಸ್ ಇದೆ.
ತುಂಬ ಡಿಫ್ರೆಂಟ್ ಕಲರ್ಸ್ ಎಲ್ಲ ಇದೆ ನೋಡಿ. ಗ್ರೀನ್ ಒಂದು ಕಲರ್ ಇದೆ.
ಹ್ಞೂ ಪ್ಯಾರೆಟ್ ಗ್ರೀನು,
ಪರ್ಪಲ್ ಗ್ರೀನ್ ಇದೆ ನೋಡಿ, ಪರ್ಪಲ್.
ಪರ್ಪಲ್ಲು.
ಗ್ರೀನ್ ಇದೆ.
ನೋಡಿ, ಪಿಂಕ್ ಇದೆ,
ಬಾರ್ಡರ್ ಎಲ್ಲ ನೋಡಿ ತುಂಬ ಚೆನ್ನಾಗಿದೆ, ಬಟ್ ಪ್ಲೇನ್ ಬರುತ್ತಲ್ಲ.
Self plain.
ಹ್ಞೂ ಇದರಲ್ಲಿ ಡಿಸೈನ್ಸ್ ಬೇರೆ ಸಿಗುತ್ತಾ?
ಡಿಸೈನ್ ಸಿಗುತ್ತೆ, ಬಾರ್ಡರ್ ಎಲ್ಲ ಚೇಂಜ್ ಬರುತ್ತೆ.
ಹ್ಞೂ ಡಿಸೈನ್ಸ್ ಕೂಡ ಅವೈಲಬಲ್ ಇದೆ ನೋಡಿ, ಬೇರೆ ಬೇರೆ ಡಿಸೈನ್ಸ್. ಬಾರ್ಡರ್ ಚೇಂಜ್ ಆಗಿರುತ್ತೆ ಪ್ಲೇನ್ ಕಾನ್ಸೆಪ್ಟಲ್ಲೇ. Just seven fifty rupees. Single saree courier ಇದೆ, ಕೊರಿಯರ್ ಚಾರ್ಜಸ್ ಸಪ್ರೇಟ್ ಬರುತ್ತೆ.
ನೋಡಿ, ಇದೆಲ್ಲ ಒಂಥರ ಡಿಫ್ರೆಂಟ್ ಕಲರ್ ಮಾಡಿ, ಕನಕಾಂಬ್ರ ಕನಕಾಂಬ್ರ ಕಲರ್.
ಹ್ಞೂ ಥರ ಪೀಚ್ ಕಲರು.
ನೋಡಿ, ಒಂದು ಬಾಟ್ಲಿ ಗ್ರೀನ್ ಸಿಗುತ್ತೆ.
ಹ್ಞೂ
ಟೋಟಲ್ ಒಂದು ಹನ್ನೆರಡು ಕಲರ್ ಇರುತ್ತೆ.
ಟ್ವೆಲ್ ಕಲರ್ಸಾ ಕಲೆಕ್ಷನ್ಸು?
ನೆಕ್ಸ್ಟ್ ಇರೋದು ಮೈಸೂರು ಕ್ರೇಪ್ ಸಿಲ್ಕಲ್ಲಿ big border, double side big border ಇರೋದು.
ಹ್ಞೂ ಹ್ಞೂ ಓಕೆ.
ಸೆಂಟ್ರಲ್ ಎಲ್ಲ ಪ್ಲೈನ್ ಇರುತ್ತೆ ಸಾರೀಸ್. ಮುಂಚೆ ನೋಡಿರೋದು ಸ್ವಲ್ಪ ಚೆಕ್ ಬಾರ್ಡರ್, ಈಗ ಪ್ರೀಮಿಯಂ ಬಾರ್ಡರ್ ದೊಡ್ಡ ಬಾರ್ಡರ್ ಇರೋದು.
ಹ್ಞೂ
ಸ್ವಲ್ಪ ರೇಂಜ್ ಆಗಿ ಪ್ರೀಮಿಯಂ ಕ್ವಾಲಿಟಿ ಇರೋದು.
ಓಕೆ.
ನೋಡಿ, price ಆಗಿದೆ eight fifty rupees, eight fifty rupees.
Price range eight fifty rupees. ಹ್ಞೂ
ಅದರಲ್ಲಿ ಕಲರ್ಸ್ಗಳು ತುಂಬಾ ಇದೆ, ಹನ್ನೆರಡು ಕಲರ್ಸ್ ಇರುತ್ತೆ. ನೋಡಿ, ಬ್ಲೂ ಕಲರ್ಸ್ ಇದೆ.
ಟ್ವೆಲ್ ಕಲರ್ಸು ಬಿಗ್ ಬಾರ್ಡರ್ ಕಾನ್ಸೆಪ್ಟಲ್ಲಿ ಪೇ ಪ್ಲೇನ್ ಬರುತ್ತೆ, ಪ್ರೀಮಿಯಂ ಕ್ವಾಲಿಟಿ. ಸೊ ನೀವು ಬೇರೆ ಬೇರೆ ಕ್ವಾಲಿಟಿ ಎಲ್ಲ ನೋಡಿರ್ತೀರ, ಬಟ್ ಕ್ವಾಲಿಟಿ ಡಿಫ್ರೆಂಟ್ ಇರುತ್ತೆ.
ನೋಡಿ, ರಾಮ ಬ್ಲೂ ತುಂಬಾ ಚೆನ್ನಾಗಿದೆ.
ಇದರಲ್ಲಿ ಬಾರ್ಡರ್ಸ್ ಬೇರೆ ಬರುತ್ತಲ್ಲ.
ಬೇರೆ ಡಿಸೈನ್ ಚೇಂಜ್ ಇರುತ್ತೆ, ಬಾರ್ಡರ್ ಡಿಸೈನ್ಸ್ ಬೇಕಂದ್ರೆ ಚೇಂಜ್ ಇರುತ್ತೆ.
ಹ್ಞೂ
ನೋಡಿ, ಪರ್ಪಲ್ ಕಲರ್ಸ್.
ಕಲರ್ಸ್ ಬಾರ್ಡರ್ ಎಲ್ಲ ನೋಡಿ ಚೆನ್ನಾಗಿದೆ.
ನೋಡಿ, ರೆಡ್ ಕಲರ್ಸ್,
ಹ್ಞೂ
ಬ್ಲೂ ಕಲರ್ ಮತ್ತು ಬಾಟ್ಲಿ ಕಲರ್, ಎಲ್ಲ ಲೇಟೆಸ್ಟ್ ಕಲರ್, ರನ್ನಿಂಗ್ ಕಲರ್ ಇರೋದು, ತುಂಬಾ ಚೆನ್ನಾಗಿರೋದು.
ಎಲ್ಲ ಲೇಟೆಸ್ಟ್ ಕಲೆಕ್ಷನ್ಸು, ಕಾಂಬಿನೇಷನ್ಸ್ ಚೆನ್ನಾಗಿದೆ ನೋಡಿ.
ಮೇನ್ ಇರೋದು ಮೆಟೀರಿಯಲ್ ಚೆನ್ನಾಗಿದೆ, full guarantee item, home wash ಮಾಡ್ಬೋದು, simple wash.
Okay. Collections
Next ಇದು ಪ್ರೀಮಿಯಂ ಕ್ವಾಲಿಟಿ ಮೈಸೂರು ಕ್ರೇಪ್.
ಹ್ಞೂ
ಲಾಸ್ಟ್ ನೋಡಿರೋದು ನಿಮ್ ಸೆಲ್ಫ್ ನೋಡಿ, ಈಗ ನಾನು ತೋರಿಸ್ತಾ ಇರೋದು contrast.
Contrast combination.
Contrast double side big border ಬರುತ್ತೆ, ಕಾಂಟ್ರಾಸ್ಟ್ ಪಲ್ಲು ವಿತ್ ಲೈನ್ಸ್ ಇರುತ್ತೆ, ಆಮೇಲೆ ಪ್ಲೈನ್ ಬ್ಲೌಸ್ ಇರುತ್ತೆ.
ಹ್ಞೂ ಹ್ಞೂ
ನೋಡಿ, ಕಾಂಟ್ರಾಸ್ಟ್ ಬ್ಲೌಸ್ ಇದೆ, ಇದ್ರ ಬ್ಲೌಸ್ ಬರುತ್ತೆ.
ಹ್ಞೂ
ಒಂದು ಸೀರೆ ಓಪನ್ ಮಾಡ್ತೀನಿ ಒಂದು ನಿಮಿಷ.
ಓಕೆ.
ನೋಡಿ, ಕಾಂಬಿನೇಷನ್ ನೋಡಿ, ಎಕ್ದಮ್ ಸಾಫ್ಟ್ ಇರುತ್ತೆ.
ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿದೆ. ಹ್ಞೂ
ಅದೇ ನೀವು ರಿಟೇಲ್ ತಗೊಳ್ಳೋ ಹೋದ್ರೆ ಎಲ್ಲ ಸಾವಿರ ಎಂಟುನೂರ ಎರಡು ಸಾವಿರವರೆಗೂ ರೇಟ್ ಇರುತ್ತೆ.
ಇದು ಪ್ರೈಸ್ ರೇಂಜು
ಪ್ರೈಸ್ ಆಗುತ್ತೆ ಇದು nine ninety rupees, nine ninety rupees.
nine ninety.
Pure ಇದೆ ಇದು.
ಓಕೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ನೋಡಿ, ಪಲ್ ಬ್ಲೌಸ್ ನೋಡಿ, ಬ್ಲೌಸ್ ನೋಡಿ,
ಆ ಬಾರ್ಡರು ಮತ್ತು ಸ್ಯಾರಿ ಎಲ್ಲ ಕೂಡ ಪ್ರೀಮಿಯಂ ಬರುತ್ತೆ. ಮತ್ತು ಲೆಂತ್ ನೋಡಿ ಎಷ್ಟು ಲೆಂತ್ ಕೊಟ್ಟಿರ್ತಾರೆ ಅಂತ ಬ್ಲೌಸ್ ಕೂಡ.
ಬ್ಲೌಸ್ ಲೆಂತ್ ನೋಡಿ, ಫುಲ್ ಪ್ರೀಮಿಯಂ ಕ್ವಾಲಿಟಿ ಇದೆ.
ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಓಕೆ.
ನೋಡಿ, ಇದರಲ್ಲಿ ಕಲರ್ಸ್
ವಾವ್, ವೈಟ್ ನೋಡಿ, ವೈಟ್ ಕೂಡ ತುಂಬ ಚೆನ್ನಾಗಿದೆ. ಟ್ರಿಪಲ್ ನೈನಾ?
ಟ್ರಿಪಲ್ ನೈನ್. ನೋಡಿ, ಇದರಲ್ಲಿ ಕಡಿಮೆದು ಕೂಡ ಬರುತ್ತೆ, ಸೇಮ್ ಡಿಸೈನ್ ಕಡಿಮೆದು ಏಟ್ ಹಂಡ್ರೆಡ್ ಏಟ್ ಫಿಫ್ಟಿ ಕೂಡ ಬರುತ್ತೆ.
ಹ್ಞೂ
ಆ ಕ್ವಾಲಿಟಿ ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಇರೋದು ಇದು, ಅದಕ್ಕೆ ರೇಟ್ ಸ್ವಲ್ಪ ಹೆವಿ ಇರುತ್ತೆ.
ಓಕೆ.
ನೋಡೋಕೆಲ್ಲ ಸೇಮ್ ಕಮ್ಮಿ ರೇಟ್ ಥರ ಕಾಣಿಸುತ್ತೆ ಸೀರೆ. ನೋಡಿ, ಇದು ಕಾಂಬಿನೇಷನ್ ನೋಡಿ, ಜರಿ ನೋಡಿ, ಎಂಟಿಕ್ ಜರಿ ಇರೋದು ಫುಲ್.
ಹ್ಞೂ ಬಾರ್ಡರ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ.
ನೋಡಿ, ಇದು ಪರ್ಪಲ್ ಇದೆ, ಅದು ಬ್ಲೂ ಇದೆ, ಆ ಥರ ನೋಡಿ.
ವೈಟ್ ವಿತ್ ಪರ್ಪಲ್ ಕೂಡ ಚೆನ್ನಾಗಿದೆ.
ಒಂದು ಪಿಂಕ್ ಇದೆ ನೋಡಿ.
ಹ್ಞೂ ಪಿಂಕ್ಗೆ ಡಾರ್ಕ್ ವೈನ್ ಕಲರ್ ಮ್ಯಾಚಿಂಗ್ ಕೊಟ್ಟಿದ್ದಾರೆ.
ನೋಡಿ, ಬ್ಲೂಕ್ಕೆ ಬ್ಲೂ ಕೊಟ್ಟಿರೋದು.
ಹ್ಞೂ
ನೋಡಿ, ಪಿಂಕ್ಗೆ ಬಾಟ್ಲಿ ಗ್ರೀನ್.
ಓಕೆ, ಇನ್ನೂ ಕಲರ್ಸ್ ಇದೆಯಲ್ಲ ಇದರಲ್ಲಿ?
ಕಲರ್ಸ್ ಇದೆ, ಇನ್ನೂ ಟೂ ಕಲರ್ಸ್ ಇದೆ, ಹನ್ನೆರಡು ಕಲರ್ಸ್ ಇದೆ ಟೋಟಲ್.
ಹ್ಞೂ
ಬ್ಲೂ ಇದೆ ನೋಡಿ, ಮೆಂತ್ಯ ಕಲರ್ಸ್.
ಹ್ಞೂ
ಇದು Rama with purple blue, purple colours ತುಂಬ ಚೆನ್ನಾಗಿದೆ ನೋಡಿ.
Rama green with purple colour.
ಸೇಲ್ಗೆ ಇಲ್ಲ wholesale ಕ್ವಾಂಟಿಟಿ ಬೇಕಾ, ಸೆಟ್ ಟು ಸೆಟ್ ಬೇಕಂದ್ರೆ ಡಿಸ್ಕೌಂಟ್ ಇರುತ್ತೆ ಸ್ವಲ್ಪ ಲೈಟಿಗೆ.
Okay sir,
next ಇರೋದು ಉತ್ತರ ಹ್ಯಾಂಡ್ಲೂಮ್ ಸಿಲ್ಕ್. ಉತ್ತರ ಹ್ಯಾಂಡ್ಲೂಮ್ ಸಿಲ್ಕ್ ಹೊಸ ಐಟಮ್ ಬಂದಿದೆ ನೋಡಿಲ್ಲ.
Uttara handloom silk.
ಬಟ್ಟೆಲೆಲ್ಲ ಲೈನ್ಸ್ ಇದೆ, ಥ್ರೆಡ್ ತರ ಕಾಣಿಸ್ತಾ ಇದೆ.
ಹ್ಞೂ ಓಕೆ,
ಅಂದ್ರೆ ಐಟಮ್ ಚೆನ್ನಾಗಿರುತ್ತೆ. ಅದು ಬಬಲ್ಸ್ ಬರೋದು, ಸಿಂಕ್ ಆಗೋದು ಏನ್ ಗ್ಯಾರಂಟಿ, ಇದು ಫುಲ್ ಗ್ಯಾರಂಟಿ ಬರುತ್ತೆ ನಿಮಗೆ. ಐಟಮ್ ನೋಡಿ, ಹ್ಯಾಂಡ್ಲೂಮ್ ಸಿಲ್ಕ್ ತರನೇ ಇರೋದು ನೋಡಿ.
ಹ್ಯಾಂಡ್ಲೂಮ್ಸ್ ಟೈಪಲ್ಲಿ ಬರುತ್ತೆ, ಬಟ್ ಬಾರ್ಡರಲ್ಲಿ ಡಿಸೈನ್ಸ್ ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾನೆ.
ತುಂಬಾ ಉತ್ತರ ಸಿಲ್ಕ್ ಅಂತ ತುಂಬಾ ಚೆನ್ನಾಗಿದೆ. ಮಟ್ಕಾ ಸಿಲ್ಕ್ ಇಂದ ಹೆವಿ ಕ್ವಾಲಿಟಿ ಇರೋದು. ಆವಾಗ ನೀವು ನೋಡಿರೋದು ಮಟ್ಕಾ ಸಿಲ್ಕ್, ಇದು ತುಂಬಾ ಉತ್ತರ ಸಿಲ್ಕ್ ಅಂತ ಹೊಸ ಕ್ವಾಲಿಟಿ ಮಾಡಿದೀವಿ.
ಹ್ಞೂ ಓಕೆ, ಇದು ಬ್ಲೌಸ್ ಬರುತ್ತಲ್ಲ.
ತುಂಬಾ ಚೆನ್ನಾಗಿದೆ ನೋಡಿ. ಇದು ಬ್ಲೌಸ್, ಬ್ಲೌಸ್ಗೆ ಸಿಲ್ಕ್ಸ್ಗೆಲ್ಲ ಫ್ಲವರ್ ಇರುತ್ತೆ.
ಹ್ಞೂ
ಫುಲ್ ಡಿಸೈನ್ಸ್ ನೋಡಿ, full all over ಡಿಸೈನ್ಸ್ ಇದೆ.
range sir ಇದು
ಅದು ಸಿಕ್ಸ್ ಫಾರ್ಟಿ ಆಗುತ್ತೆ, six Forty rupees only.
six forty. ಹ್ಞೂ
ತುಂಬಾ ಚೆನ್ನಾಗಿದೆ ನೋಡಿ. ಇದರಲ್ಲಿ ಕಲರ್ಸ್ ಏಳರಿಂದ ಎಂಟು ಕಲರ್ ಬರುತ್ತೆ ನೋಡಿ.
ಆ್ಯಂಡ್ ಕಲರ್ಸ್ ಕೂಡ ಇದರಲ್ಲಿ ಜಾಸ್ತಿನೇ ಇದೆ ನೋಡಿ. ಬಾರ್ಡರ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ.
ಈ ಥರ ಎಲ್ಲ ಕಾಂಟ್ರಾಸ್ಟ್ ಬರುತ್ತೆ
ಹ್ಞೂ
ನೋಡಿ, ಕಾಂಟ್ರಾಸ್ಟ್.
ಹ್ಞೂ ಇದೆಲ್ಲ ಎಷ್ಟು ಬೇಕಾದರೂ ಅಷ್ಟು ಕ್ವಾಂಟಿಟಿ ಸಿಗುತ್ತೆ ನಿಮಗೆ.
ಇದೆಲ್ಲ ಯೂನಿಫಾರ್ಮ್ ಬೇಕಂದ್ರೆ ಮಾಡ್ಕೊಡ್ತೀವಿ, ಎಷ್ಟು ಬೇಕಾದ್ರೆ ಸಿಕ್ಕತ್ತೆ ಕ್ವಾಂಟಿಟಿ ನೋಡಿ.
ಹ್ಞೂ
ಸೀರೆ ಪನ್ನ ನೋಡಿ ಹೆಂಗಿದೆ, ಎಷ್ಟು ತುಂಬ ಪರ್ಫೆಕ್ಟ್ ಇದೆ ಪನ್ನಗಳು.
ವೈಟ್ ಕಲರ್ ಕೂಡ ನೋಡಿ ತುಂಬ ಚೆನ್ನಾಗಿ. ಇದೆಲ್ಲ ಬ್ರ್ಯಾಂಡೆಡ್ ಸ್ಯಾರೀಸ್ ಫ್ರೆಂಡ್ಸ್, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿರುತ್ತೆ ನೋಡಿ.
ಫುಲ್ ಗ್ಯಾರಂಟಿ, ಹೋಮ್ ವಾಶ್ ಮಾಡ್ಬೋದು.
ಹ್ಞೂ
ಹ್ಞೂ
Grey colour. So almost total eight colours ಇದೆಲ್ಲ.
grey with light ಏಳಿಂದ ಎಂಟು ಕಲರ್ಸ್ ಇದೆ ನೋಡಿ. ಪಿಂಕ್ ಕಲರ್ಸ್ ಇದೆ, ತುಂಬ ಚೆನ್ನಾಗಿದೆ ಐಟಮ್.
ಓಕೆ, ಪಿಂಕು ಕೂಡ ನೋಡಿ ಚೆನ್ನಾಗಿದೆ. ಹ್ಞೂ ವಿತ್ ಟಸಲ್ಸ್ ಎಲ್ಲ ಬಂದಿದೆ. ಪಲ್ಲುನು ತುಂಬ ಚೆನ್ನಾಗಿದೆ. ಸರ್
ನೆಕ್ಸ್ಟ್ ಇರೋದು fancy summer cool item.
ಫ್ಯಾನ್ಸಿನಲ್ಲಿ summer cool item, ತುಂಬ ಸಾಫ್ಟ್ ಇದೆ, ಲೈಟ್ ವೆಯ್ಟ್ ಇದೆ ಮತ್ತು light colour.
Summer cool item ಇದೆ, ಪಟ್ಟು Only three colours ಬರುತ್ತೆ. ಇದ್ರಲ್ಲಿ ಯೂನಿಫಾರ್ಮ್ ಎಲ್ಲ ರೆಡಿ ಸಿಕ್ಕತ್ತೆ ನಿಮಗೆ.
ಹ್ಞೂ okay, ಸೊ ಈ ಪರ್ಟಿಕ್ಯುಲರ್ ಡಿಸೈನಲ್ಲಿ ರೆಡಿ ಸ್ಟಾಕ್ ಇದೆ ಯೂನಿಫಾರ್ಮು.
ಬೇಗ hundred two hundred piece ಬೇಕಂದ್ರೆ ರೆಡಿ ಸಿಕ್ಕತ್ತೆ ನೋಡಿ.
ಆ್ಯಂಡ್ ಇನ್ನೂ ಜಾಸ್ತಿ ಕ್ವಾಂಟಿಟಿ ಬೇಕಾದರೆ ಕಸ್ಟಮೈಸೇಷನ್ ಕೂಡ ಅವೈಲಬಲ್ ಇದೆ.
ನೋಡಿ, ಫುಲ್ ಸೀರೆ ತೋರಿಸ್ತೀವಿ
Price range
ಬರಲ್ಲ ತುಂಬ ನೋಡಿ. ಫ್ಯಾನ್ಸಿ ಹಾಂ ರೇಂಜ್ ಆಗಿದೆ five fifty rupees only, only five fifty rupees, only three colours.
five fifty rupees. Only three colours ಇದರಲ್ಲಿ.
Uniform ಬೇಕಾ ರೆಡಿ ಸಿಕ್ಕತ್ತೆ ಇದು ಐಟಮ್ ನೋಡಿ.
okay, ಬಟ್ ತುಂಬ ಚೆನ್ನಾಗಿದೆ.
ಕಾಂಟ್ರಾಸ್ಟ್ ಬ್ಲೌಸ್ ಇದೆ ನೋಡಿ, ಬ್ಲೌಸ್ ಲೆಂತ್ ಕೂಡ ಪಕ್ಕ ಇದೆ, ತುಂಬ ಚೆನ್ನಾಗಿದೆ ನೋಡಿ.
ಹ್ಞೂ ಬ್ಲೌಸು ಕಾಂಟ್ರಾಸ್ಟ್ ಬರುತ್ತೆ. ಫ್ಯಾಬ್ರಿಕ್ ತುಂಬ ಡಿಫ್ರೆಂಟ್ ಇದೆ, ನಾರ್ಮಲ್ fabric ಇಲ್ಲ.
Different fancy summer cool item ಇದು.
ಹ್ಞೂ ಹ್ಞೂ ಲೈಟ್ ವೆಯ್ಟ್ ಇರುತ್ತೆ, ರಿಚ್ ಲುಕ್ನಾಗ ಬರುತ್ತೆ ಬಾರ್ಡರ್ ಎಲ್ಲ ಬಂದಿರೋದಕ್ಕೆ. ಕಲರ್ಸ್ ತೋರಿಸಿ ಸರ್ ಇದರಲ್ಲಿ.
ಕಲರ್ಸ್ ಇದೆಲ್ಲ ತ್ರೀ ಕಲರ್ಸ್ ಇದೆ ನೋಡಿ.
ಹ್ಞೂ ಬ್ಲೂ ಇದೆ, ಗ್ರೀನ್ ಇದೆ, ಮತ್ತು ನೇವಿ ಬ್ಲೂ ಒಂದಿದೆ, ಆನಂದ ಬ್ಲೂ ಒಂದಿದೆ.
ವೈಟ್ ಕಾಮನ್ ಬರುತ್ತೆ ನೋಡಿ, ಗ್ರೀನ್ ಆನಂದ ಬ್ಲೂ ಒಂದಿದೆ.
So total three colours.
three colours ತುಂಬ ಚೆನ್ನಾಗಿದೆ.
Collections.
Next ಇದು fancy item digital madam, digital with pattu border ಇದೆ, ವಿತ್ ಕುಚ್ ಇದೆ, ಟೂ ಡಿ ಪ್ಯಾಟರ್ನ್ ಇದೆ, ವಿತ್ ಕಾಂಟ್ರಾಸ್ಟ್ ಬ್ಲೌಸ್ ಇದೆ ನೋಡಿ ಈ ಥರ ತುಂಬ ಚೆನ್ನಾಗಿದೆ.
ಹ್ಞೂ ಸೊ ಡಿಜಿಟಲೇ ಟೂ ಡಿ ಪ್ಯಾಟರ್ನಲ್ಲಿ ಕೊಟ್ಟಿದ್ದಾರಲ್ಲ. ಹ್ಞೂ
ಫೈವ್ ಟು ಸಿಕ್ಸ್ ಕಲರ್ ಬರುತ್ತೆ ಅದರಲ್ಲಿ, ಸಿಕ್ಸ್ ಕಲರ್ ಎಷ್ಟೈತೆ.
ಫೈವಿಂದ ಸಿಕ್ಸ್ ಕಲರ್ಸ್ ಬರುತ್ತೆ.
ರೇಂಜ್ ಒಂದು ತುಂಬ ಕಮ್ಮಿ ಇದೆ, five ninety nine rupees only, only five ninety nine rupees ನೋಡಿ.
Five ninety nine. Border ಮತ್ತು ಟೂ ಡಿ ಪ್ಯಾಟರ್ನ್ಸಲ್ಲಿ ಕಾಂಬಿನೇಷನ್ಸ್ ಕೊಟ್ಟಿರೋದಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡಿ.
ಹ್ಞೂ ಪವರ್ ಡಿಸೈನ್ಸ್
ಕಲರ್ಸ್ ಕೂಡ ನೋಡಿ ತುಂಬ ಚೆನ್ನಾಗಿದೆ.
ವೈಟ್ ಕಾಮನ್ ಬರುತ್ತೆ, ಬ್ಲೌಸ್ ಕಾಂಟ್ರಾಸ್ಟ್, ಪಲ್ಲು ಕಾಂಟ್ರಾಸ್ಟ್ ಇರುತ್ತೆ.
ವೈಟ್ ಕಾಮನ್ ಬರುತ್ತಲ್ಲ, ಬ್ಲೂ ಇದೆ ಮತ್ತು ನೋಡಿ ಬ್ಲ್ಯಾಕ್ ಇದೆ,
ಮೆಂತ್ಯ ಇದೆ ಒಂದು,
ಯೆಲ್ಲೋ, ಮಸ್ಟರ್ಡ್ ಯೆಲ್ಲೋ,
ಬ್ಲೂ ಇದೆ ಒಂದು,
ಇದು ಬ್ಲೂನಲ್ಲಿ. ಹ್ಞೂ
ಒಂದು ಲೈಟ್ ವೈನ್ ಕಲರ್ಸ್ ಇದೆ ನೋಡಿ.
ಇದು ಲೈಟ್ ವೈನ್ ಕಲರ್.
ತುಂಬ ಚೆನ್ನಾಗಿ ಆಲ್ಮೋಸ್ಟ್ ಎಲ್ಲ ಕಲರ್ಸ್ ಕಾಂಬಿನೇಷನ್ ಚೆನ್ನಾಗಿದೆ.
ಹ್ಞೂ ಬರೋದೇ ಸಿಕ್ಸ್ ಕಲರ್ಸಾ?
Six colour.
Collections
next ಇರೋದು crepe silk, digital crepe silk, flower designs, Kalamkari designs ಬರುತ್ತೆ.
crepe silk. ಹ್ಞೂ
ಟೂ ಸೈಡ್ ಬಿಗ್ ಬಾರ್ಡರ್ ಬರುತ್ತೆ, ಸೆಂಟ್ರಲ್ ಮಧ್ಯದಲ್ಲಿ ಎಲ್ಲ ಫುಲ್ ಫುಲ್ ಜರಿನೇ ಇರೋದು, ನೋ ಇದು ಪ್ರಿಂಟ್, ಓನ್ಲಿ ಜರಿ ಇರೋದು ನೋಡಿ.
ಹ್ಞೂ ಇದೆಲ್ಲ ಜರೀನೇ ಅಲ್ಲ? ಓಕೆ, ವಾಷಬಲ್ಲ?
ವಾಷಬಲ್ ವಾಷಬಲ್ ಹೋಲ್ ವಾಶ್ ಇದೆ ನೋಡಿ.
ಹ್ಞೂ
ಇದು ಪಲ್ಲು
ಓಕೆ,
ಫುಲ್ ಸ್ಯಾರೀಸ್ ಈ ಥರ ನೋಡಿ, ಆಲ್ ಓವರ್ ಪ್ರಿಂಟ್ ಇರುತ್ತೆ.
ಮಿಡ್ಲಲ್ಲಿ ಏನು ಡಿಸೈನ್ ಕೊಟ್ಟಿದ್ದಾರೋ ಅದು ಪಲ್ಲುನಲ್ಲಿ ಬರುತ್ತೆ.
ಬಟ್
ಹ್ಞೂ
ಫುಲ್ ಫ್ಯಾನ್ಸಿ ಐಟಮ್ ನೋಡಿ. ಇದು ಬ್ಲೌಸ್ ಬರುತ್ತೆ contrast,
ಇದು ಬ್ಲೌಸ್ ಬರುತ್ತೆ. ಹ್ಞೂ
six to seven eight colour ಬರುತ್ತೆ ಅದರಲ್ಲಿ,
ಹ್ಞೂ six to seven colours,
seven colours. Range ಕೂಡ ತುಂಬ ಕಮ್ಮಿ, thousand fifty rupees only, thousand fifty rupees ನೋಡಿ.
thousand fifty rupees.
ಇದು ಒಂದು ಕಲರ್ಸ್,
ಹ್ಞೂ
ಈ ಕಲರ್ಸ್ ನೋಡಿ, ಎಲ್ಲ ಬೇರೆ ಬೇರೆ ಇದೆ.
ಸೊ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ, beautiful colours.
Full home wash ಇದೆ, guarantee item.
ಹ್ಞೂ
Only thousand fifty rupees. Price ಕೂಡ ಮಾತ್ರ ತುಂಬ ಚೆನ್ನಾಗಿ ಚೀಪ್ ರೇಟ್ ಇದೆ.
ಓಕೆ, ರೀಸನಬಲ್ ಪ್ರೈಸ್ ಇದೆ. ಮತ್ತು ಪರ್ಪಲ್ಗೆ pink colour combination.
pink colours ನೋಡಿ,
So ಮಿಡ್ಲಲ್ಲಿ ಏನು ಕಲರ್ ಕೊಟ್ಟಿದ್ದಾರೋ ಅದೇ ಕಲರ್ ಕಾಂಬಿನೇಷನಲ್ಲಿ ಪಲ್ಲು ಬ್ಲೌಸ್ ಬರುತ್ತಲ್ಲ.
ನೋಡಿ ಒಂದು green with mustard yellow,
ಹ್ಞೂ ಎಲ್ಲ ಕಲರ್ಸು ಚೆನ್ನಾಗಿದೆ. ಸಿಂಗಲ್ ಪ್ಯಾಟರ್ನಾ ಸರ್ ಇದು?
single pattern ಇದೆ ನೋಡಿ. ಇದ್ರಲ್ಲಿ ಪ್ಯಾಟರ್ನ್ ಎಲ್ಲ ಬರ್ತಾ ಇದೆ, ಚೇಂಜ್ ಆಗ್ತಾ ಇರ್ತದೆ.
ಹ್ಞೂ
ಇದು ನಾನು ಮೆನ್ಷನ್ ಮಾಡ್ತಾ ಇರೋದು ಸಿಂಗಲ್ ಪ್ಯಾಟರ್ನ್.
ಮತ್ತು ಯೆಲ್ಲೋಗೆ ಬ್ಲ್ಯಾಕ್ ಕಾಂಬಿನೇಷನ್.
ಫಸ್ಟ್ ಎಲ್ಲೋ ಓಪನ್ ಮಾಡಿದ್ರೆ ಉಲ್ಟಾ ಕಾಂಬಿನೇಷನ್ ಇರೋದು ಅದು.
ಹ್ಞೂ ಓಕೆ. Collections
next ಇರೋದು chinon crepe silk, chinon crepe silk ನೋಡಿ.
chinon crepe silk. Wow, ಪಲ್ಲು ಕೂಡ ತುಂಬ ಚೆನ್ನಾಗಿದೆ.
blouse ತುಂಬ ಬಾರ್ಡರ್ ನೋಡಿ ಎಷ್ಟು ನೀಟ್ ಕೊಟ್ಟಿರೋದು ಬ್ಲೌಸ್ ನೋಡಿ.
ಮತ್ತು ಇದು ಸಿಲ್ಕಿ ಲುಕ್ ಇದೆ, ಕ್ರೇಪ್ ಸಿಲ್ಕ್ ಟೈಪಲ್ಲಿದೆ ಫ್ಯಾಬ್ರಿಕ್.
ಚಿನಾನ್ ಕ್ರ್ಯಾಪ್ ಸಿಲ್ಕ್ ಇದೆ ನೋಡಿ, ಫುಲ್ ಸ್ಯಾರೀಸ್ ಇಲ್ಲಿ ಬೂಟ ಇರೋದು,
Chinon crepe ಸಿಲ್ಕಾ?
Crepe silk
so ಬುಟ್ಟ ಕೂಡ ನಿಮಗೆ ಬೊಟಿಕ್ ಸ್ಟೈಲಲ್ಲಿ ಬುಟ್ಟ ಕೊಟ್ಟಿದ್ದಾರೆ.
ಅದು ಅದ ನೋಡಿ, ಇದು ಬ್ಲೌಸ್ ಸೆಲ್ಫ್ ಬರುತ್ತೆ.
ಬ್ಲೌಸ್ ಬ್ಲೌಸ್ ಸೆಲ್ಫ್ ಇದೆ.
ಬೇಕಾ ಕಾಂಟ್ರಾಸ್ಟ್ ಹಾಕ್ಬೋದು.
ನೀವು ಬೇರೆ ಏನಾದರೂ ಇದ್ದರೆ ಕಾಂಟ್ರಾಸ್ಟಲ್ಲಿ ವೇರ್ ಮಾಡ್ಬೋದು.
ನೋಡಿ, only six fifty rupees madam, only six fifty rupees.
Price range six fifty rupees.
ಅದೇ Thousand hundred rupees price ಇದೆ ಈಗ ಬ್ಲಜ್ ಬಜಾರ್ ರೇಟ್.
Wow. ಹ್ಞೂ ಹ್ಞೂ
ತುಂಬ ಚೀಪ್ಗೆ ಕೊಡ್ತಾರೆ. ನಮ್ಮದು ಓನ್ ಮ್ಯಾನುಫ್ಯಾಕ್ಚರ್ ಇದೆ ಮ್ಯಾಮ್.
ಹ್ಞೂ ಜಸ್ಟ್ ಸಿಕ್ಸ್ ಫಿಫ್ಟಿ ರುಪೀಸ್, ತುಂಬ ಚೆನ್ನಾಗಿದೆ.
ನೋಡಿ, ಓನ್ಲಿ ಸಿಕ್ಸ್ ಫಿಫ್ಟಿ ರುಪೀಸ್. ನೋಡಿ, ಬ್ಲ್ಯಾಕ್
ಇದರಲ್ಲಿ ಕಲರ್ಸ್ ನೋಡಿ, ಬ್ಲ್ಯಾಕ್ ಕೂಡ ತುಂಬ ಚೆನ್ನಾಗಿದೆ. ಸೊ ಪರ್ಸ್ನಲಿ ನನಗೆ ಏನು ಕಲರ್ ಇಷ್ಟ ಆಗುತ್ತೋ ಅದನ್ನು ನಾನು ಓಪನ್ ಪಿಕ್ಕಾಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬಟ್ ಎಲ್ಲ ಕಲರ್ಸು ಚೆನ್ನಾಗಿದೆ. ಸೊ ಓಪನ್ ಸ್ಯಾರಿ ಯಾವ ಥರ ಇರುತ್ತೋ ಅದೇ ಥರ ನಿಮಗೆ ಎಲ್ಲ ಡಿಸೈನ್ಸು ಬರುತ್ತೆ. ಇದು ಒಂಥರ different wine colour combination. Single pattern ಇದು?
ಸಿಂಗಲ್ ಪ್ಯಾಟರ್ನ್ ಇದು.
ಹ್ಞೂ ಇದು ಚೆನ್ನಾಗಿದೆ. Dark peacock blue colour and purple colour ಇದೆ ಆ್ಯಂಡ್ ಬಾಟಲ್ ಗ್ರೀನ್ ಇದೆ.
ಇದು purple colour ನೋಡಿ,
ರೇಂಜು Six ಫಿಫ್ಟಿನಾ?
ನೋಡಿ colour. Six fifty rupees only.
Collections?
Next ಇದು pure linen digital print with aari work.
ಹ್ಞೂ Price range
Price ಆಗುತ್ತೆ eight ninety nine rupees, only eight ninety nine rupees.
eight ninety nine.
ಇದರಲ್ಲಿ ನೋಡಿ ಆರಿ ವರ್ಕ್ ಇದೆ, ಡಿಜಿಟಲ್ ಪ್ರಿಂಟ್ ಇದೆ, ಪ್ಯೂರ್ ಲಿಲನ್ ಇದೆ ಇದು ನೋಡಿ, ಪ್ಯೂರ್ ಲಿಲನ್.
ಹ್ಞೂ ಹ್ಞೂ ಪ್ಯೂರ್ ಲೆನಿನಲ್ಲಿ ಚೈನ್ ಸ್ಟಿಚ್ ಮಾಡಿದ್ದಾರೆ ಫ್ಲೋರಲಲ್ಲಿ, ತುಂಬ ಚೆನ್ನಾಗಿದೆ with small border and unique colour combination friends.
ಹ್ಞೂ
ಬರೋದೇ ವೈಟ್ ಮೇಲೆ ಫ್ಲವರ್ಸ್ ಅಲ್ಲ.
ಚೇಂಜ್ ನೋಡಿ, ಇದು blouse eight ninety nine rupees only.
ಏಯ್ಟ್ ನೈಂಟಿ Naina? ಇದು ಬ್ಲೌಸ್ ಬರುತ್ತೆ, with designer blouse ಕೊಟ್ಟಿದ್ದಾರೆ.
Blouse ikat design blouse ಇದೆ. ಈ ಸ್ಯಾರೀಸ್ ನೋಡಿ, ಡಿಜಿಟಲ್
ಹ್ಞೂ ಇಕ್ಕತ್ ಬ್ಲೌಸ್ ಕೊಟ್ಟಿದ್ದಾರೆ. ಸೊ ಇದೆಲ್ಲ ನೋಡೋಕ್ಕಿಂತ ಉಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬಾರ್ಡರ್ ಪೈಪಿಂಗ್ ಬಾರ್ಡರ್ ಏನು ಕೊಟ್ಟಿದ್ದಾರೋ ಅದೇ ಕಾಂಬಿನೇಷನ್ಸಲ್ಲಿ ನಿಮಗೆ ಬ್ಲೌಸ್ ಬರುತ್ತೆ. ಪಲ್ಲು ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ.
ನೋಡಿ, ಇದರಲ್ಲಿ ಕಲರ್ ಫ್ಲವರ್ ತೋರಿಸಿ ಡಿಸೈನ್ಸ್.
ಹ್ಞೂ ಇದು ಚೆನ್ನಾಗಿದೆ ನೋಡಿ. ಕಲರ್ಸ್ ಇದೆ ಸರ್ ಇದರಲ್ಲಿ? ಎಲ್ಲ ಫ್ಲವರ್ಸು ಬೇರೆ ಬೇರೆ ಬರುತ್ತಲ್ಲ.
ವೈಟಲ್ಲಿ ಫ್ಲವರ್ಸ್ ಡಿಸೈನ್ಸ್. ಹಾಂ
ಹ್ಞೂ ಒಂಥರ ಖಾದಿ ಕಾಟನ್ ಅಂತ ಹೇಳ್ತಾರಲ್ಲ, ಸೊ ಸೇಮ್ ಲೈಕ್ ಅದೇ ಥರ ಬರುತ್ತೆ ನಿಮಗೆ. So summer cool item friends, ಸಮ್ಮರ್ಗೆ ತುಂಬ ಚೆನ್ನಾಗಿರುತ್ತೆ ಈ ಐಟಮ್.
ನೋಡಿ ಪಿಂಕ್ ತುಂಬ ಚೆನ್ನಾಗಿದೆ.
ಇದು ಪಿಂಕ್ ನೋಡಿ, ಈ ಪಲ್ಲು ಏನು ಕಲರ್ ಇದೋ ಅದೇ ಕಾಂಬಿನೇಷನ್ಸಲ್ಲಿ.
Light parrot green
ಹ್ಞೂ ವಾವ್, ತುಂಬ ಚೆನ್ನಾಗಿದೆ.
and blue colours, white and blue ತುಂಬ ಚೆನ್ನಾಗಿದೆ.
ಹ್ಞೂ
ಅದು ಲಾಸ್ಟ್ ಓಪನ್ ಮಾಡಿ ತೋರಿಸ್ತೀನಿ ಪೀಸ್.
ಹ್ಞೂ
ಅದೊಂದು ಯೆಲ್ಲೋ, ಮೆಂತ್ಯ ಯೆಲ್ಲೋ,
ಹ್ಞೂ
ಇದು ಪಕ್ಕಾ ಯೆಲ್ಲೋ ಇದೆ ನೋಡಿ.
ಕಲರ್ಸ್ ಕೂಡ ಜಾಸ್ತಿನೇ ಇದೆಲ್ಲ, ನೈನ್ ಕಲರ್ಸ್.
ನೈನ್ ಕಲರ್ಸ್ ಇದೆ. ಇದು ಪಕ್ಕಾ ಯೆಲ್ಲೋ,
ಹ್ಞೂ ಪ್ಯೂರ್ ಎಲ್ಲೋ.
ತುಂಬ ಚೆನ್ನಾಗಿದೆ.
ಸರ್.
ನೆಕ್ಸ್ಟ್ ಇರೋದು ಜಾರ್ಜೆಟ್ ಮೇಡಮ್, ಪ್ಯೂರ್ ಜಾರ್ಜೆಟ್ ಬರುತ್ತೆ, ಆ ಥರ ಕ್ವಾಲಿಟಿ ಇದೆ ನೋಡಿ.
ಹ್ಞೂ ಓಕೆ.
ಇಸ್ಪಾರೋ ಡಿಸೈನ್ಸ್ ಇದೆ, ಬಾರ್ಡರ್ ಲೈನ್ಸ್ ಬಾರ್ಡರ್ ಕೊಟ್ಟಿರೋದು ವಿತ್ ಬಾಂಧನಿ ಡಿಸೈನ್, ಲೈನ್ಸ್ ಬಾರ್ಡರ್ ಇದೆ ನೋಡಿ, ತುಂಬ ಚೆನ್ನಾಗಿ ಆಲ್ ಓವರ್ ಪ್ರಿಂಟ್ ಇದೆ.
ಹ್ಞೂ ಸ್ಪಾರೋ ಡಿಸೈನಲ್ಲಿ ಬಾಂದಿನಿ ಡಿಸೈನ್ ಅಲ್ಲ? ಹ್ಞೂ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಸೆಲ್ಫ್ ಕಾಂಬಿನೇಷನ್ ಬರುತ್ತೆ.
ಡಿಫ್ರೆಂಟ್ ಐಟಮ್ ಇದೆ ಜಾರ್ಜೆಟ್. ಸೆಲ್ಫ್ ಸೆಲ್ಫ್ ಬ್ಲೌಸ್ ಮಾತ್ರ ಪ್ಲೈನ್ ಇರುತ್ತೆ.
ಹ್ಞೂ
ಇದು ಬ್ಲೌಸ್ ಇದೆ
ಬ್ಲೌಸು ಪ್ಲೇನ್ ವಿತ್ ಬಾರ್ಡರ್ ಬರುತ್ತೆ.
ಪ್ಲೈನ್.
ರೇಂಜ್ ಸರ್ ಇದು?
ರೇಂಜ್ ಆಗಿದೆ six fifty rupees. Six fifty rupees only six fifty rupees.
Six fifty. ಹ್ಞೂ
Set to set ತಗೊಂಡ್ರೆ ಒಂದು ಲೈಟ್ ಡಿಸ್ಕೌಂಟ್ ಕೊಡ್ತೀವಿ ನೋಡಿ, ತುಂಬ ಚೆನ್ನಾಗಿದೆ.
ಓಕೆ, ಅಂದರೆ ಫುಲ್ ಸೆಟ್ ತಗೋಬೇಕು.
ಸೆಟ್ ತಗೊಂಡ್ರೆ ಲೈಟ್ ಡಿಸ್ಕೌಂಟ್, ಸಿಂಗಲ್ ಪೀಸ್ ಇದ್ರೆ ಫಿಕ್ಸ್ ರೇಟ್ ಇರುತ್ತೆ ನೋಡಿ.
ಹ್ಞೂ
ಸ್ವಲ್ಪ ಕಲರ್ಸ್ ತೋರಿಸ್ತೀನಿ. ಬ್ಲೂ ಇದೆ,
ಹ್ಞೂ ಬಾರ್ಡರ್ ಎಲ್ಲ ಕಾಮನ್ನೇ ಬರುತ್ತಲ್ಲ?
ಕಾಮನ್ ಬಾರ್ಡರ್ ಕಾಮನ್ ಬರುತ್ತೆ. ಇದರಲ್ಲಿ ಟೂ ಡಿಸೈನ್ಸ್ ಇದೆ, ಇನ್ನೊಂದು ವೈಟ್ ಮೇಲೆ ಕಾಮನ್ ಚೇಂಜ್ ಬರುತ್ತೆ.
ಹ್ಞೂ ಓಕೆ, ಇದು ಸ್ಪ್ಯಾರೋ ಡಿಸೈನು.
ಇಸ್ಪಾರೋ ಡಿಸೈನ್ಸ್ ಇದೆ ನೋಡಿ. ಒಂದು ಪಿಂಕ್ ಇದೆ,
ಹ್ಞೂ
ಇದು ಬ್ಲ್ಯಾಕ್,
ಬ್ಲ್ಯಾಕ್, ಆನಂದ ಬ್ಲೂ ಕೂಡ ಇದೆ.
ಆನಂದ ಬ್ಲೂ, ರಾಮ ಕಲರ್ ಅಂತ ಹೇಳ್ಬೋದು.
ಹ್ಞೂ
ಒಂದು ಪರ್ಪಲ್ ಇದೆ,
ಹ್ಞೂ
ಒಂದು ಯೆಲ್ಲೋ ಕಲರ್ ಇದೆ,
ಯೆಲ್ಲೋ ಕಲರ್, ಪರ್ಪಲ್ ಕಲರ್ ಕೂಡ ಚೆನ್ನಾಗಿದೆ. ಮತ್ತು ಮೆರೂನ್ ಇದೆ.
ಮೆರೂನ್, ವೈನ್ ಮೆರೂನ್ ನೋಡಿ, ತುಂಬ ಚೆನ್ನಾಗಿದೆ.
ಹ್ಞೂ
ಸೆವೆನ್ ಟು ಏಟ್ ಕಲರ್ಸ್ ಇದೆ.
ಕಲೆಕ್ಷನ್ಸು.
ನೆಕ್ಸ್ಟ್ ಅದೇ ಜಾರ್ಜೆಟ್ ನೋಡಿದ್ರೆ ಸೆಲ್ಫ್ ಜಾರ್ಜೆಟ್ ನೋಡಿದಾರ, ಇದೆಲ್ಲ ಕಾಂಟ್ರಾಸ್ಟ್ ಇದೆ ನೋಡಿ.
ಹ್ಞೂ ಕಾಂಟ್ರಾಸ್ಟ್.
ಅವಾಗ ನೋಡಿದ್ರೆ ಸೆಲ್ಫ್ ಜಾರ್ಜೆಟ್, ಈಗ ಸಿಬೋರಿ ಡಿಸೈನ್ ಟೈಪ್ ಇದೆ, ಡಿಜಿಟಲ್ ಡಿಸೈನ್ಸ್ ಕೊಟ್ಟಿರೋದು.
ಹ್ಞೂ Okay.
Full all over
ಹ್ಞೂ ಬಾರ್ಡರ್ ಹೈಲೈಟ್ ಆಗಿ ಕೊಟ್ಟಿದ್ದಾರೆ ಇದಕ್ಕೆ.
ತುಂಬ ಮಸ್ತ್ ಪಟ್ಟು ಸಿಲ್ಕ್ ಥರ ಕೊಟ್ಟಿದೆ ಬಾರ್ಡರ್.
ಕಲಂಕರಿ ಡಿಸೈನ್, ಅನಿಮಲ್ ಡಿಸೈನಲ್ಲಿ ಕೊಟ್ಟಿದ್ದಾರೆ.
ಕಾಂಟ್ರಾಸ್ಟ್ ಬ್ಲೌಸ್ ನೋಡಿ, ತುಂಬ ಚೆನ್ನಾಗಿದೆ.
ಓಕೆ, ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಬಾರ್ಡರ್ ಏನು ಕಲರ್ ಇದೋ ಅದೇ ಪ್ಯಾಟರ್ನಲ್ಲಿ. ಇದು price range same ಪ್ರೈಸೇ ಬರುತ್ತೆ.
Six fifty same price ಇರುತ್ತೆ, ಸೇಮ್ ಪ್ರೈಸ್ ಸೆಲ್ಫ್ ಇದು ಕಾಂಟ್ರಾಸ್ಟ್
ಸೊ ಅದು ಬೇರೆ ಕಾಂಬಿನೇಷನ್ಸ್ ಇತ್ತು, ಇದು ಬೇರೆ ಕಾಂಬಿನೇಷನ್ಸ್ ಇದೆ.
ಕಾಂಬಿನೇಷನ್.
ನಿಮಗೆ ಯಾವ್ದು ಬೇಕಾದರೂ ತೊಗೋಬೋದು, ಚೆನ್ನಾಗಿದೆ. ಕೊರಿಯರ್ ಚಾರ್ಜಸ್ ಸಪ್ರೇಟ್ ಬರುತ್ತೆ.
ನೋಡಿ
ಇದು ನೋಡಿ, white with blue.
White with Rani ಪಿಂಕ್,
ಮತ್ತು ವೈಟ್ ಕಾಮ್ ಮೇಲೆ ನಿಮಗೆ ಬಾರ್ಡರ್ ಏನು ಕಲರ್ ಇದೋ ಅದೇ ಥರ ಪ್ಯಾಟರ್ನ್ಸಲ್ಲಿ ಡಿಸೈನು ಕೊಟ್ಟಿದ್ದಾರೆ.
ಬ್ಲೌಸ್ ಅದೇ ಕಲರ್ ಇರುತ್ತೆ.
ಹ್ಞೂ
ಬ್ಲ್ಯಾಕ್ ತುಂಬ ಚೆನ್ನಾಗಿದೆ,
ಡಿಫ್ರೆಂಟ್ ಆಗಿದೆ ಅಲ್ಲ?
ಪಿಂಕ್,
ಹ್ಞೂ
purple colour, ಏಟ್ ಕಲರ್ಸ್ ಇದೆ ನೋಡಿ.
eight colours ಬರುತ್ತಲ್ಲ?
ಮಸ್ತ್ ಕಲರ್, ಒಂದು ಪಿಂಕ್ ಇಲ್ಲ ರೆಡ್ ಇಲ್ಲ, ಯಾವುದು ಒಂದು ಡಿಫ್ರೆಂಟ್ ಕಲರ್ಸ್ ಇದೆ ನೋಡಿ,
ಹ್ಞೂ
ತುಂಬ ಚೆನ್ನಾಗಿ high class designs.
Collections
Next ಇದು crepe silk, digital crepe silk, ಟೂಡಿನಲ್ಲಿ ಟೂಡಿನಲ್ಲಿ ಇರೋದು ವಿತ್ ಕಲಂಕಾರಿ.
digital crepe silk. ಹ್ಞೂ
ಆವಾಗ ಫಸ್ಟ್ ನೋಡಿದ್ರೆ ಸ್ವಲ್ಪ ಲೋ ಪ್ರೈಸ್, ಇದು ಪ್ಯೂರ್ ಇದೆ, ಇದಕ್ಕಿಂತ ಪ್ರೀಮಿಯಂ ಕ್ವಾಲಿಟಿ, ಇದು ಹೆವಿ ಕ್ವಾಲಿಟಿ, ಸ್ವಲ್ಪ ರೇಂಜ್ ಕೂಡ ಹೆವಿ ಇದೆ ನೋಡಿ.
ಹ್ಞೂ ಓಕೆ. ಹ್ಞೂ ಮಿಡ್ಲಲ್ಲಿ ಸೇಮ್ ಕಲಂಕರಿ ಡಿಸೈನ್ ಬಂದಿದೆ.
ಸೇಮ್ ಕಲಂಕಾರಿ ಡಿಸೈನ್ಸ್, ಕಾವು ಡಿಸೈನ್ಸ್ ಇದೆ, ಕಲಂಕಾರಿ ಎಲ್ಲ ಥರ ಇದೆ ನೋಡಿ.
ಹ್ಞೂ Range sir?
ಇದು ತೌಸಂಡ್ ಹಂಡ್ರೆಡ್ ರುಪೀಸ್ ಆಗುತ್ತೆ ನೋಡಿ, thousand hundred rupees.
Thousand hundred rupees. Blouse black blouse ಬರುತ್ತೆ.
Blouse black ಬರುತ್ತೆ, ಬಾರ್ಡರ್ ಏನು ಕಲರ್ ಇದೆ ಆ ಕಲರ್ ಬ್ಲೌಸ್ ಬರುತ್ತೆ.
ಹ್ಞೂ
ಇದೆಲ್ಲ ಟ್ವೆಲ್ ಕಲರ್ಸ್ ಇದೆ.
ಟ್ವೆಲ್ ಕಲರ್ಸಾ?
ಟ್ವೆಲ್ ಕಲರ್ಸ್ ಇದೆ.
ಹ್ಞೂ ತೌಸಂಡ್ ಹಂಡ್ರೆಡಾ?
Thousand hundred rupees only.
ಹ್ಞೂ ಬಟ್ ಡಿಫ್ರೆಂಟ್ ಆಗಿದೆ.
Different item, different quality ಕೂಡ ಡಿಫ್ರೆಂಟ್ ಇದೆ.
ಬ್ಲೌಸು ಎಲ್ಲೋ ಬರುತ್ತಾ ಇಲ್ಲ ಬ್ಲ್ಯಾಕ್ ಬರುತ್ತಾ?
ಇಲ್ಲ, ಬಾರ್ಡರ್ ಏನು ಕಲರ್ ಇದೆ ಆ ಕಲರ್ ಇರುತ್ತೆ ನೋಡಿ.
ಬಾರ್ಡ್ರ್ ಕಲರ್ ಏನಿದೋ ಅದೇ ಕಲರ್ ಬರುತ್ತಾ?
ಇದಕ್ಕೆ ಬ್ಲೂ ಕಲರ್ ಬ್ಲೂ ಬರುತ್ತೆ, ಪಿಂಕಕ್ಕೆ ಪಿಂಕ್ ಬರೋದು.
ಹ್ಞೂ ಹ್ಞೂ ವಾವ್, ಇದು ನೋಡಿ ಎಷ್ಟು ಚೆನ್ನಾಗಿದೆ.
ಸೂಪರ್ ಕೊಟ್ಟಿರುತ್ತೆ ಕಲರ್ ಕಾಂಬಿನೇಷನ್
ಹ್ಞೂ ಕಲರ್ಸ್ ಮಾತ್ರ ತುಂಬ ಚೆನ್ನಾಗಿದೆ.
ನೋಡಿ. ಇದರಲ್ಲಿ ಸೇಮ್ ಆಪೋಸಿಟ್ ಕಲರ್,
ಹ್ಞೂ ಕಲರ್ಸು ಜಾಸ್ತಿ ಇದೆ ಇದರಲ್ಲಿ. ಮಿಡ್ಲಲ್ಲಿ ನೋಡಿ ಡಿಸೈನ್ ಈ ಥರ ಬರುತ್ತೆ ನೋಡಿ.
green with ನೋಡಿ, ಗ್ರೀನ್ ವಿತ್ ಬಾಟ್ಲಿ ಗ್ರೀನ್ ಥರ,
ಇದು ಒಂಥರ blue colour.
blue With pink.
ಹ್ಞೂ
ಇದು ನೋಡಿ, ಸೂಪರ್ ಕಲರ್ ಇದೆ. ಅದರಲ್ಲಿ ಕಲರ್ ಈ ಕಲರ್ ಇಲ್ಲ. Bottle green with yellow, bottle green with yellow,
green, bottle ಗ್ರೀನ್ಗೆ yellow matching, ಬ್ಲ್ಯಾಕ್ಗೂ yellow matching ಕೊಟ್ಟಿದ್ದಾರೆ.
ಬ್ಲ್ಯಾಕ್ಗೆ ಗ್ರೇ ಕೂಡ ಕೊಟ್ಟಿದೆ ನೋಡಿ.
ವಾವ್, ಬ್ಲ್ಯಾಕ್ ವಿತ್ ಗ್ರೇ ಮತ್ತು ಬ್ಲ್ಯಾಕ್ ವಿತ್ ಯೆಲ್ಲೋ, ಜಾಸ್ತಿ ಕಲರ್ಸ್ ಇದೆ.
ಇಷ್ಟೊಂದು ಕಲರ್ ಇದೆ ನೋಡಿ. ತೋರ್ಸೋಕೆ ಜಾಗ ಸಾರಲ್ಲ ನೋಡಿ.
ನೇವಿ ಬ್ಲೂ ಅಲ್ಲ ಅದು?
ಬರುತ್ತೆ, ಲೈಟ್ ಆನಿಯನ್ ಪಿಂಕ್ ಕಲರ್ ಥರ ಬರುತ್ತೆ ನೋಡಿ.
ಹ್ಞೂ ಜಾಸ್ತಿ ಕಲರ್ಸ್ ಇದೆ, ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಕಲರ್ಸ್ ಇದೆ ಅಲ್ಲ?
ಫಿಫ್ಟೀನ್ ಕಲರ್ಸ್ ಇರುತ್ತೆ ಪಕ್ಕ, ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್.
ಯೆಲ್ಲೋಗೆ ನೇವಿ ಬ್ಲೂ.
ಎಲ್ಲೋಕೆ ನೈಟ್ ಬ್ಲೂ ಇದೆ ನೋಡಿ.
ಹ್ಞೂ ತೋರ್ಸಕ್ಕೆ ಕೂಡ ಆಗ್ತಾ ಇಲ್ಲ, ಅಷ್ಟು ಕಲರ್ಸ್ ಇದೆ.
ನೋಡಿ, ಮಸ್ಟರ್ಡ್ಗೆ ಪಿಂಕ್ ಕಲರ್, ಮಸ್ಟರ್ಡ್ಗೆ ಸೂಪರ್ ಕಲರ್ ಇದೆ ನೋಡಿ.
ವಾವ್, ಮಸ್ಟರ್ಡ್ಗೆ ಮಿಡ್ಲಲ್ಲಿ ಮೆರೂನ್ ಕಲರ್ ಕೊಟ್ಟಿದ್ದಾರೆ. ಶಾಪ್ಗೆ ಡೈರೆಕ್ಷನ್ಸು ಲ್ಯಾಂಡ್ ಮಾರ್ಕು ನೋಡೋಣ ಫ್ರೆಂಡ್ಸ್. ಇದು ಬಂದು Chickpet Bangalore Avenue Road, Balaji ಟೆಂಪಲಿಂದ ಸ್ವಲ್ಪ ಮುಂದೆ ಬಂದರೆ I C I C bank A T M ಇದೆ. ಇಲ್ಲಿ ರತಿ ಕ್ರಿಯೇಷನ್ ಮತ್ತು ಕೃಪಾ ಸಿಲ್ಕ್ ಅಂತ ಕೂಡ ಬೋರ್ಡ್ ಕಾಣುತ್ತೆ ನೋಡಿ. ಸೊ ಕೃಪಾ ಸಿಲ್ಕ್ ಎಕ್ಸಾಕ್ಟ್ ಆಪೋಸಿಟಲ್ಲಿ ನಿಮಗೆ ರತಿ ಕ್ರಿಯೇಷನ್ ಪಕ್ಕದಲ್ಲೇ ಪಿ ಎಂ ಟೆಕ್ಸ್ಟೈಲ್ ಅಂತ ಕೂಡ ಇದೆ ನೋಡಿ ಫ್ರೆಂಡ್ಸ್. ಮಿಸ್ಗೈಡ್ ಆಗೋಕೆ ಹೋಗಬೇಡಿ, ಈಸಿ ಲ್ಯಾಂಡ್ ಮಾರ್ಕು, ಮೇಯ್ನ್ ರೋಡಲ್ಲೇ ಇದೆ ಶಾಪು. ಸೊ ಇಲ್ಲಿ ಕೆ ಎಸ್ ವಿ ಕಾಂಪ್ಲೆಕ್ಸ್ ಅಂತ ಇರುತ್ತೆ. ಈ ಕಾಂಪ್ಲೆಕ್ಸಲ್ಲಿ ಫಸ್ಟ್ ಫ್ಲೋರಲ್ಲಿ ಶಾಪ್ ಲೊಕೇಟ್ ಆಗಿದೆ. ಸೊ ಇನ್ ಕೇಸ್ ಏನಾದರೂ ಡೌಟ್ ಇದ್ದರೆ ಬಾಲಾಜಿ ಟೆಂಪಲ್ ಹತ್ರ ಬಂದ್ಬಿಟ್ಟು ಕಾಲ್ ಮಾಡಿ, ಗೈಡ್ ಮಾಡ್ತಾರೆ. ಇದೇ ಫ್ರೆಂಡ್ಸ್ ಇವ್ರ ಶಾಪು. ಇವ್ರ ಹತ್ರ ನಿಮಗೆ ಟೂ ಹಂಡ್ರೆಡ್ ರುಪೀಸಿಂದನೂ ಸ್ಯಾರೀಸ್ ಕಲೆಕ್ಷನ್ಸ್ ಅವೈಲಬಲ್ ಇದೆ. ಬ್ಲೌಸ್ ಪೀಸಸ್, ಪೆಟಿಕೋಟ್ಸ್ ಕೂಡ ಇದೆ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ.